ಹೌದೌದು, ಪೀಡಿಯಾಟ್ರಿಷನ್ನೇ ಹೇಳಿದ್ಮೇಲೆ ನೀವು ಒಪ್ಕೊಳ್ಳೇಬೇಕು, ಆಯ್ತಾ? ಅವ್ರು ಏನು ಹೇಳ್ತಿದ್ದಾರೆ, ಮಕ್ಕಳು 10 ದಿನಕ್ಕೊಮ್ಮೆ ಮಲ ವಿಸರ್ಜನೆ ಪೂಪ್ ಮಾಡಿದ್ರು ಓಕೆ, ದಿನಕ್ಕೆ 10 ಬಾರಿ ಪೂಪ್ ಮಾಡಿದ್ರು ಓಕೆ, ಚಿಂತಿಸ್ಬೇಕಾಗಿಲ್ಲ. ಯಾವಾಗ? ಎಕ್ಸ್ಕ್ಲೂಸಿವ್ಲಿ ಬ್ರೆಸ್ಟ್ ಫೀಡಿಂಗ್ ಇದ್ದಾಗ, ಅಂದರೆ ಮಕ್ಕಳು ಬರೀ ಎದೆ ಹಾಲು ಮೇಲೆ ಡಿಪೆಂಡ್ ಆಗಿದ್ದಾಗ, ಅಂದರೆ ಸುಮಾರು ಹುಟ್ಟಿದ ಮಕ್ಕಳು 6 ತಿಂಗಳ ಆಸ್ಪಾಸಿನ ಮಕ್ಕಳು. ಓಕೆ, ಯಾಕೆ ಅಂದರೆ ಈಗ ಎದೆ ಹಾಲು ಬಹಳ ಸುಲಭವಾಗಿ ಡೈಜೆಸ್ಟ್ ಆಗಿಬಿಡುತ್ತೆ. ಹೆಂಗೆ ಅಂದರೆ ಆ ಹಾಲು ಕುಡಿದ ಮೇಲೆ ವೇಸ್ಟ್ ಕಸವಾಗಿ ಹೊರಬರಲಿಕ್ಕೆ ಅಲ್ಲಿ ಏನೂ ಇರೋದೇ ಇಲ್ಲ. ಹಾಗಾಗಿ ಇನ್ಫ್ರೀಕ್ವೆಂಟ್ ಪೂಪ್ಸು ಮಕ್ಕಳಲ್ಲಿ ಕಾಣೋದಿಲ್ಲ. ಓಕೆ, ಮತ್ತೆ ಗಮನಿಸಿ ನೋಡಿದಾಗ ಅವರು ಮಲವಿಸರ್ಜನೆ ವಾರಕ್ಕೊಮ್ಮೆ 10 ದಿನಕ್ಕೊಮ್ಮೆ ಮಾಡಿದಾಗ್ಲೂ ಸಾಫ್ಟಾಗಿ ಪಾಸ್ ಆಗ್ತೆ ಮೋಷನ್ನು, ಮತ್ತು ಮಕ್ಕಳು ಆ್ಯಕ್ಟಿವ್ ಆಗಿದ್ದಾರೆ, ಆಟ ಆಡ್ಕೊಂಡಿದ್ದಾರೆ, ತೊಂದರೆ ಇಲ್ಲ, ಹಾಲು ಚೆನ್ನಾಗಿ ಕುಡಿತಿದ್ದಾರೆ, ವೆಯ್ಟ್ ಗೇನ್ ಆಗ್ತಿದೆ ಅಂದರೆ ಇದ್ದಿದ್ದು ಖಂಡಿತವಾಗಿ ಇನ್ನೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾವಾಗ ಯೋಚನೆ ಮಾಡಬೇಕು? ಮುಕ್ಕುತ್ತಾರೆ, ಕಷ್ಟಪಡ್ತಾರೆ ಮೋಷನ್ ಪಾಸ್ ಮಾಡೋದಕ್ಕೆ, ಮತ್ತು ರಕ್ತ ಕಾಣಿಸ್ಕೊಳ್ತು ಅಂತಂದರೆ, ಮತ್ತು ಅವಾಗವಾಗ ವಾಂತಿ ಮಾಡ್ತಾ ಇದ್ದಾರೆ, ಹುಷಾರು ತಪ್ತಾ ಇದ್ದಾರೆ ಅಂದಾಗ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ.